ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಕರ್ನಾಟಕ ರಕ್ಷಣಾ ವೇದಿಕೆ ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಮಹೇಶ್ ಗೌಡ ಹಾಗೂ ಮಹೇಶ್ ರೆಡ್ಡಿರವರ ನೇತೃತ್ವದಲ್ಲಿ ಕಾಶ್ಮೀರದಲ್ಲಿ ಉಗ್ರರ ಗುಂಡಿನ ದಾಳಿಗೆ ಬಲಿಯಾದ ಕನ್ನಡಿಗರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ನೂರಾರು ಸಂಖ್ಯೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಸದಸ್ಯರು ಹಾಗೂ ಕ.ರ.ವೇ ಪ್ರವೀಣ್ ಕುಮಾರ್ ಶೆಟ್ಟಿರವರ ಬಣದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಉಗ್ರರಿಗೆ ತಕ್ಕ ಪಾಠ ಕಲಿಸಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮಹೇಶ್ ರವರು ಒತ್ತಾಯ ಮಾಡಿದರು.
ಒಂದೇ ಶಾಂತಿ ಶಾಂತಿ. ಅಮರ್ ರಹೇ, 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 ಅಮರ್ ರಹೇ. ಓಡಿಸಿ, ಓಡಿಸಿ, ಸದಬಡಿಯಿರಿ, ಸದಬಡಿಯಿರಿ, ಓಡಿಸಿ, ಓಡಿಸಿ. ಉಗ್ರರಿಗೆ ಕುಮ್ಮಕ್ಕು ಕೊಡುತ್ತಿರುವಂತ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಉಗ್ರರಿಗೆ ಕುಮ್ಮಕ್ಕು ಕೊಡುತ್ತಿರುವ ಹೇಳಿ ಧಿಕ್ಕಾರ.
ಏನಿವತ್ತು ನಮ್ಮ ದೇಶದಲ್ಲಿ ಕಾಶ್ಮೀರದಲ್ಲಿ ಏನಿವತ್ತು ಉಗ್ರರು ಅಮಾಯಕ ಒಂದು ಪ್ರವಾಸಿಗರನ್ನ ಗುರಿಯಾಗಿರಿಸಿಕೊಂಡು ದಾಳಿ ಮಾಡಿದ್ದಾರೆ. ಈ ದಾಳಿಯನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸ್ತಾ ಇದ್ದೇವೆ. ಇವತ್ತು ಪ್ರವಾಸಿಗರನ್ನ ಇಟ್ಕೊಂಡು ಅವರು ಉಗ್ರರು ದಾಳಿ ಮಾಡೋಂಥದ್ದಾದ್ರೆ ಇವತ್ತು ಅದರಲ್ಲಿ ನಮ್ಮ ಕರ್ನಾಟಕದಿಂದ ಮೂರು ಜನ ಮೃತಪಟ್ಟಿದ್ದಾರೆ. ಟೋಟಲ್ ಇಡೀ ಇಂಡಿಯಾದಲ್ಲಿ ಇಪ್ಪತ್ತಾರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಈ ತರ ಷಂಡ ಕೆಲಸವನ್ನ ಉಗ್ರರು ಮಾಡೋದನ್ನ ಬಿಟ್ಟು ಹೆಂಡತಿ ಮಕ್ಕಳು ಜೊತೆಲಿದ್ದಾಗಲ್ಲ ಅವ್ರನ್ನ ಅವ್ರನ್ನ ಪೌರುಷಗಳನ್ನ ತೋರ್ಸೋದು. ನಮ್ಮಂತ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇದರಲ್ಲಿ ಏನಪ್ಪಾ ಅಂತಂದ್ರೆ ಶಕ್ತಿಯುತವಾಗಿದ್ದಂತ ಸಂದರ್ಭದಲ್ಲಿ ಇಲ್ಲಿ ನೋಡಿ, ನಾಲ್ಕು ಜನ ಗಂಡಸಿದ್ದಾಗ ಮಾಡಂತ ಕೃತ್ಯಗಳಲ್ಲ ಇದು. ಹೆಂಡತಿ ಮಕ್ಕಳಿದ್ದಾಗ ಮಾಡಂತ ಗಂಡಸ್ತನ ಗಂಡಸ್ತನದಲ್ಲಿ ಮಾಡಂತ ಇವ್ರು ಯಾರು ಉಗ್ರರಲ್ಲ. ಇವತ್ತೇನಾಗಿದೆ ಅಂತಂದ್ರೆ ದೇಶದಲ್ಲಿ ಇವತ್ತು ಶಾಂತಿ ನೆಲೆಸ್ಬೇಕು, ಸುವ್ಯವಸ್ಥೆ ನೆಲೆಸ್ಬೇಕು. ಇವತ್ತು ಎಲ್ಲ ಪಕ್ಷಗಳು ಕೂಡ ಈ ಉಗ್ರರನ್ನ ಮಟ್ಟಾಕಕ್ಕೋಸ್ಕರ ಎಲ್ಲರೂ ಪಕ್ಷ ಭೇದವನ್ನ ಬಿಟ್ಟು, ನಾವು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅನ್ನೋದನ್ನ ಬಿಟ್ಟು ಇವತ್ತು ಉಗ್ರರನ್ನ ಮಟ್ಟಾಕೋದಕ್ಕೆ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಏನ್ ಕ್ರಮ ತಗೋಬೇಕು ಅದನ್ನ ತಗೋಬೇಕಂತ ಹೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಹಾಗೂ ಇವತ್ತು ಸತ್ತಿರ್ತಕ್ಕಂತ ಯಾರು ನಮ್ಮ ಕರ್ನಾಟಕದಿಂದ ಮೃತರಾಗಿದ್ದಾರೆ ಅವ್ರಿಗೆ ನಾವು ನಾವು ನಮ್ಮ ಶ್ರದ್ಧಾಂಜಲಿನ ಅರ್ಪಿಸಿ ಅವ್ರಿಗೆ ಮೇಣದ ಬತ್ತಿಗಳನ್ನ ಇಟ್ಟು ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾವು ಇವತ್ತು ಅವ್ರಿಗೆ ಒಂದು ಶ್ರದ್ಧಾಂಜಲಿನ ಸಲ್ಲಿಸಿದ್ದೇವೆ. ಈ ಕಡೆ ಅಲ್ಲಿರ್ತಕ್ಕಂತ ಜಮ್ಮು ಕಾಶ್ಮೀರ ಸರ್ಕಾರ ಏನಿದೆ ಗೌರ್ಮೆಂಟ್, ಅವ್ರಿಗೆ ಅಲ್ಲಿನ ಗುಪ್- ಗುಪ್ತಚರ ಇಲಾಖೆಯವ್ರದ್ದು ವೈಫಲ್ಯ ಇರ್ಬೋದು, ಇಲ್ಲ ಅಲ್ಲಿನ ನ- ಸರ್ಕಾರ ನರ್ಸಕ್ಕಿರ್ಬೋದು, ಬೇಸತ್ತಿರ್ಬೋದು. ಒಂದು ಪ್ರವಾಸಿಗರು ಅದನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಯಂತ ಜಾಗದಲ್ಲಿ ಇವತ್ತು ಈ ತರ ಕೃತ್ಯಗಳನ್ನ ಎದುಸ್ ಎಸಗ್ತಾರೆ ಅಂತ ಅಂದ್ರೆ, ಅದ್ರಲ್ಲೂ ಕೂಡ ಅವರು ನಮ್ಮ ಭಾರತೀಯ ಸೇನೆಯ ಯೂನಿ ಯೂನಿಫಾರ್ಮ್ ನ ಸಮವಸ್ತ್ರನ ಧರಿಸಿ ಬಂದು ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಅಲ್ಲಿನ ಸರ್ಕಾರದವರು ನೋಡ್ಬೇಕಲ್ವಾ? ರಾಜ್ಯ ಸರ್ಕಾರದವರಾಗ್ಲಿ, ಗೃಹ ಇಲಾಖೆ ಆಗ್ಲಿ, ಅಲ್ಲಿನ ಜಮ್ಮು ಕಾಶ್ಮೀರ ಸರ್ಕಾರ ನೋಡ್ಬೇಕಾಗಿತ್ತು. ಬಟ್ ಇಷ್ಟೂನು ಮಾಡದೆ, ಇಷ್ಟೂನು ಗಮನಕ್ಕೆ ಬರ್ದಲ್ಲೇ ಮಾಡ್ತಾರೆ ಅಂದ್ರೆ ಅದಕ್ಕೆ ಅಲ್ಲಿನ ಸರ್ಕಾರದ ವೈಫಲ್ಯನೂ ಕೂಡ ಇದೆ.
ಸೊ ಇದ್ರ ಬಗ್ಗೆ ಮೋದಿ ಅವರು ಏನ್ ಹೇಳ್ಬೋದು?
ಸರ್, ಈಗ ನಾವು ನಮ್ಮ ಭಾರತ ಶ್ರೇಷ್ಠ ಕಂಡಂತ ಅತ್ಯಂತ ಪ್ರಧಾನ ಮಂತ್ರಿಗಳಂತ ನರೇಂದ್ರ ಮೋದಿ ಅವರು ನಮ್ಮ ದೇಶ ಸುಭದ್ರವಾಗಿರೋದಕ್ಕೆ, ಉಗ್ರರನ್ನ ಮಟ್ಟಾಕೋದಕ್ಕೆ ಏನ್ ಮಾಡ್ಬೇಕು ಎಲ್ಲಾನು ಪ್ರತಿಯೊಂದನ್ನು ಕೂಡ ಮಾಡ್ತಾ ಇದ್ದಾರೆ. ಮೋದಿ ಅವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ಅವ್ರು ಮಾಡೋಂಥದ್ದನ್ನ ಎಲ್ಲದೂ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ಮೋದಿ ಅವರು, ಕಾಂಗ್ರೆಸ್ ಅವರು ಅಂತ ನಾವು ಯಾವ್ದು ರಾಜಕೀಯ ಬೆರೆಸಲ್ಲ.
ಬಟ್ ತುಂಬಾ ರಾಜಕೀಯದವರ ರಾಜಕೀಯದಲ್ಲಿ ಇದಾರಲ್ಲ, ಅವ್ರು ಹೇಳ್ತಾ ಇದಾರೆ ಬಿಜೆಪಿ ಕಾಂಗ್ರೆಸ್ ಅವ್ರವರೇ ಕಿತ್ತಾಡ್ಕೊಂತ ಇದಾರೆ ಇದ್ರ ಪ್ರಕಾರ.
ಕಿತ್ತಾಡೋ ಟೈಮಲ್ಲಿ ಕಿತ್ತಾಡ್ಬೇಕು, ರಾಜಕಾರಣ ಮಾಡೋ ಟೈಮಲ್ಲಿ ರಾಜಕಾರಣ ಮಾಡ್ಬೇಕು. ಈ ತರ ಅಮಾಯಕರು ಇಪ್ಪತ್ತೈದು ಮೂವತ್ತು ಜನ ಬಲಿಯಾಗೋ ಟೈಮಲ್ಲಿ ರಾಜಕಾರಣ ಮಾಡಕ್ ಹೋದ್ರೆ ಇದನ್ನ ನಾವು ಸಹಿಸಲ್ಲ. ರಾಜಕಾರಣ ಮಾಡುವಾಗ ರಾಜಕಾರಣ ಮಾಡಿ, ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಇದು ಅಮಾಯಕರನ್ನ ಗುಂಡಿಟ್ಟು ಕೊಂದಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡೋದು ಸರಿಯಲ್ಲ. ಆ ಶ್ರೀರಂಗಪಟ್ಟಣದ ಎಂ ಎಲ್ ಎ, ಅಯೋಗ್ಯ M L A three seventy ಕಾಲಂನ ಬಂದ್ ಮಾಡಿದ್ಕೋಸ್ಕರ ಇದನ್ನ ಇದು ಜಾಸ್ತಿ ಆಯ್ತು ಅಂತ ಹೇಳ್ತಾನೆ. ಆ ರಮೇಶ್ ಬಡ್ಡಿ ಬಂಡಿ ಸಿದ್ದೇಗೌಡನ್ಗೆ ಹೇಳ್ತೀನಿ, ನಿನಗ್ ತಾಕತ್ತಿದ್ರೆ ನೀನ್ ಹೋಗೋ ಕಾಶ್ಮೀರದಲ್ಲಿ ಒಂದ್ ಸೈಟ್ ತಗೋ, ಒಂದ್ ಮನೆ ಮಾಡು, ನೀನ್ ಅಲ್ಲಿ ವಾಸ ಮಾಡು, ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ಏನಂತ ಗೊತ್ತಾಗುತ್ತೆ. ಈ ತರ ಅಯೋಗ್ಯತರ ಹೇಳಿಕೆಗಳನ್ನ ಕೊಡೋದು, ಅದು ಆ ಅಯೋಗ್ಯತರ ಹೇಳಿಕೆಗಳನ್ನ ಕೊಟ್ಟು ರಾಜಕೀಯವಾಗಿ ಇದನ್ನ ತಿರುಚೋದು ಅಂತ ಕೆಲಸವನ್ನ ಮಾಡಬಾರ್ದು. ಆ ಅಯೋಗ್ಯ ರಮೇಶ್ ಬಂಡಿ ಸಿದ್ದೇಗೌಡಗೆ ಹೇಳ್ತಾ ಇದೀವಿ ನಾವು, ಇದಕ್ಕೆ ರಾಜಕೀಯನ ಬೆರೆಸ್ಬೇಡ ನೀನು. ರಾಜಕೀಯನ ಬೆರೆಸ್ಬಿಟ್ಟು ಇಲ್ಲಿ ರಾಜಕೀಯನ ತಂದಿರ್ಬೇಡ ನೀನು. ಇಲ್ಲಿ ಇಲ್ಲಿ ಮಾಡ್ಬೇಕಾಗಿರೋದು ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಿ ಉಗ್ರರನ್ನ ಸದೆ ಬಡಿಬೇಕಂತ ನಾವು ಕೇಳ್ತಾ ಇದೀವಿ. ಅದ್ಬಿಟ್ಟು three seventy article, three seventy one article ಅಂತ ಹೇಳಿ ಇಲ್ಲಿ ರಾಜಕೀಯ ಪಕ್ಷಗಳಲ್ಲಿ ತಂದಿಡುವಂತ ಕೆಲಸವನ್ನ ಮಾಡಬಾರ್ದು ಅಂತ ಹೇಳಿ ನಾವು ಕೇಳ್ಕೊಂತ ಇದೀವಿ ಸರ್.